ನಮಸ್ತೆ ಸ್ನೇಹಿತರೆ, ಇವತ್ತು ಒಂದು ಪುಟ್ಟ ಕತೆ ಹೇಳ್ತೀನಿ. ಹೇಗಿತ್ತು ಅಂತ ಒಂದು ಕಮೆಂಟ್ ಮೂಲಕ ಹೇಳಿ. ಒಂದು 30 ವರ್ಷ ಆಗಿರುತ್ತೆ ಮದುವೆಯಾಗಿ, 30-35 ವರ್ಷ ಆಗಿರುತ್ತೆ ಮದುವೆಯಾಗಿ ಗಂಡ ಹೆಂಡತಿ. ಈಗ ಅವರ ಮಧ್ಯೆ ಸ್ವಲ್ಪ ಒಡಕು. ಯಾಕೆಂದರೆ ಗಂಡ ಮಕ್ಕಳ ಪರ ನಿಂತಿರ್ತಾನೆ, ಹೆಂಡತಿ ಎಷ್ಟೇ ಹೇಳಿದ್ರೂ ಕೇಳಲ್ಲ. ಗಂಡನಿಗೆ ತನ್ನ ಮಕ್ಕಳ ಮೇಲೆ ತುಂಬ ನಂಬಿಕೆ, ಹೆಂಡತಿಗೆ ಯಾರನ್ನೂ ನಂಬಲ್ಲ. ಮೊದಲಿಂದ ತನ್ನನ್ನು ತಾನು ನಂಬ್ಕೊಂಡಿರೋ ಅಂಥ ಒಂದು ಅಮಾಯಕ ಹೆಂಗಸು. ಸರಿ, ಸುಮಾರು ಒಂದು 5ರಿಂದ 6 ಕೋಟಿ ಆಸ್ತಿ, ಒಬ್ಬ ಮಗಳು ಒಬ್ಬ ಮಗ, ಅವರಿಬ್ಬರಿಗೆ. ಇಬ್ಬರು ಒಬ್ಬರು, ಒಂದು ಮಗಳು ಲಂಡನ್ನಲ್ಲಿ, ಒಬ್ಬ ಮಗ ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇವರಿಬ್ಬರು ಇಲ್ಲಿ ಅಷ್ಟೊಂದು ಅಂದರೆ ಅವರ ಜೀವನದಲ್ಲಿ ಅಷ್ಟೊಂದು ಹೊಂದಾಣಿಕೆ ಇರಲ್ಲ. ಬರ್ತಾ ಬರ್ತಾ ಯಾಕೋ ತುಂಬ ಒಂಥರ ಜಗಳ ಇದು ಯಾವಾಗಲೂ ಇರುತ್ತೆ. ಆಗ ಗಂಡ ಡಿಸೈಡ್ ಮಾಡ್ತಾನೆ, ಇಲ್ಲ ನಾನು ಮಕ್ಕಳ ಜೊತೆ ಹೊರ್ಟೋಗ್ತೀನಿ, ನಾನು ನಿನ್ನ ಜೊತೆ ಇರಲ್ಲ ಅಂತ. ಆಗ ಹೆಂಡತಿ ಎಷ್ಟು ಹೇಳಿದ್ರೂ ಕೇಳಲ್ಲ. ಇಲ್ಲ, ಕರೆಸ್ಬೇಕು, ನನ್ನ ಮಕ್ಕಳನ್ನೆಲ್ಲ ಕರೆಸ್ತಾನೆ. ಅವ್ರ ಮಕ್ಕಳನ್ನೆಲ್ಲ ಕರೆಸ್ಬಿಟ್ಟು, ನೋಡು ಈ ಆಸ್ತಿನ 2 ಭಾಗ ಮಾಡ್ತೀನಿ, ಇವಳು ಒಬ್ಬರ ಹತ್ರ ಇರಲಿ, ನಾನು ಮಗನ ಜೊತೆ ಇರ್ತೀನಿ, ಇವಳು ಮಗಳ ಜೊತೆ ಇರಲಿ ಅಂತ. ಆದರೆ ಆ ಹೆಂಗಸು ಶಾರದಮ್ಮ ಒಪ್ಪೋದಿಲ್ಲ. ಇಲ್ಲ, ಇದು 4 ಭಾಗ ಆಗಲೇಬೇಕು ಅಂತ ಎಷ್ಟೇ ಏನೇ ಹೇಳಿದ್ರೂ ಒಪ್ಪಲ್ಲ. ಆದ್ರೂ ಗಂಡ ಏನು ಹೇಳ್ತಾನೆ, ಇಲ್ಲ 4 ಬೇಡ, ನನ್ನ ಭಾಗವನ್ನು ಮಕ್ಕಳಿಗೆ ಕೊಡ್ತೀನಿ, ನಾನು ಮಕ್ಕಳ ಜೊತೆ ಇರ್ತೀನಿ, ಇದು ಇನ್ಮೇಲೆ ನಿನ್ನಿಷ್ಟ, ನೀನು ಹೆಂಗೆ ಹೇಳ್ತೀಯೋ ಹಂಗೆ 3 ಭಾಗ ಮಾಡ್ಬೋದು ಅಂದ್ಬಿಟ್ಟು 3 ಭಾಗ ಮಾಡ್ತಾನೆ ಆಸ್ತಿನ. ಈಗಿರೋ ಮನೆ ಮತ್ತು 1 ಕೋಟಿ ಆಸ್ತಿ ಹೆಂಡತಿ ಹೆಸರಿಗೆ ಬರೀತಾನೆ. ಇನ್ನು ಮಿಕ್ಕಿದ್ದು ಮಕ್ಕಳ ಹೆಸರಿಗೆ, ಇನ್ನು 4 ಕೋಟಿ ತನ್ನ ಪಾಲನ್ನು ಮಕ್ಕಳಿಗೆ ಕೊಟ್ಟು ಮಕ್ಕಳ ಜೊತೆ ಹೋಗೋದು, ನಾನು ಇವಳ ಜೊತೆ ಇರಲ್ಲ ಅಂತ ಡಿಸೈಡ್ ಮಾಡ್ತಾನೆ. ಸರಿ ಆಯಿತು, ಹೆಂಡತಿ ಬೇಜಾರಾಯಿತು ಅವಳಿಗೂ, ಇಷ್ಟು ವರ್ಷ ಜೊತೇಲಿದ್ದು ಈಗ ನನ್ನನ್ನು ಹಿಂಗೆ ಒಂಟಿಯಾಗಿ ಮಾಡಿ ಹೋಗ್ತಾ ಇದ್ದಾರಲ್ಲ ಅಂತ ಅವಳಿಗೂ ಬೇಜಾರಾಯಿತು, ತುಂಬ ಬೇಜಾರಾಯಿತು. ಆದರೆ ಅವಳು ಹೇಳ್ಕೊಂಡ್ರು ಅವನು ಕೇಳೋ ಪರಿಸ್ಥಿತಿಲಿ ಇರಲಿಲ್ಲ, ಗಂಡ ಕೇಳೋ ಪರಿಸ್ಥಿತಿಲಿ ಇಲ್ಲ. ಸರಿ ಆಯಿತು, ಸುಮಾರು 60-62 ವರ್ಷ ಆ ಹೆಂಗಸ್ಗೆ.
ಆ ಗಂಡಸಿಗೆ ಒಂದು 67-68 ವರ್ಷ ಆ ಗಂಡಸ್, ಅವ್ರ ಗಂಡನಿಗೆ. ಸರಿ, ಏನಾಯಿತು, ಮಕ್ಕಳು ಆಸ್ತಿ ಕೊಟ್ಟಿದ್ದ ತಕ್ಷಣ ಖುಷಿಯಾಗಿ ತಂದೆನ ಕರ್ಕೊಂಡೋಗಿ, ನೀನು 3 ತಿಂಗಳು ನಾನು 3 ತಿಂಗಳು ನಮ್ಮ ಮನೇಲಿರಲಿ, ಲಂಡನಲ್ಲಿ ಅಮೇರಿಕಾದಲ್ಲಿ ಅಂತ. ಈ ಮನುಷ್ಯನಿಗೆ ಖುಷಿಯೋ ಖುಷಿ, ಏನಕ್ಕೆ ಫಾರಿನ್ಗೆ ಹೋಗ್ತಾಯಿದ್ದೀನಿ, ನನ್ನ ಮಕ್ಕಳ ಜೊತೆ ನಾನು ಫಾರಿನಲ್ಲಿ ಇರ್ತೀನಿ, ಇವಳ ಜೊತೆ ಏನಿರೋದು, 7 ದಿನ ವಟ ವಟ ಅಂತಾಳೆ ಅಂದ್ಬಿಟ್ಟಿದ್ದೇನೆ. ಮಕ್ಕಳ ಜೊತೆ ಫಾರಿನ್ಗೆ ಹೋಗೋಕ್ಕೆ ರೆಡಿ ಆದರು. ಆದಮೇಲೆ ಸರಿ ಹೋದರು. ಈ ಹೆಂಗಸು ಶಾರದಮ್ಮ ಹೋಗ್ಬೇಕಾದ್ರೆ ತುಂಬ ಒಂಥರ ಮನಸ್ಸು ತುಂಬ ಬೇಜಾರಂದರೆ ಯಾರ ಹತ್ರ ಹೇಳ್ಕೊಳ್ಳೋ ಸ್ಥಿತಿಲಿಲ್ಲ. ಸಪ್ತಪದಿ ತುಳಿದು ನಾನು ನಿನ್ನ ಜೊತೇಲಿ ಇರ್ತೀನಿ ಅಂತ ಅಂದವನು ಈ ರೀತಿ ನನ್ನನ್ನು ಒಬ್ಬಂಟಿಯಾಗಿ ಮಾಡಿ ಒಂದು ಸಣ್ಣ ಸಣ್ಣ ಮನಸ್ಸನ್ನು ಕೆಡಿಸ್ಕೊಂಡು ಒಬ್ಬಂಟಿಯಾಗಿ ಮಾಡಿ ಹೋಗ್ತಾ ಇದ್ದಾರಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಸರಿ, ಆದರೂ ಮನಸ್ಸು ಯಾಕೆಂದರೆ ಬದುಕಬೇಕು, ನಾನೂ ಬದುಕಬೇಕು, ಛಲ ಆ ಯಮ್ಮನಲ್ಲಿ. ಸರಿ ಅಂದ್ಬಿಟ್ಟು ಈ ಅಮ್ಮ ಇವರೇ ಒಂಟಿಯಾಗಿ ಇರ್ತಾರೆ. ಗಂಡ ಹೋದರು. ಹೋಗಿ ಒಂದು ತಿಂಗಳಲ್ಲಿ ಒಂದು 2 ಸಲ ಫೋನ್ ಮಾಡಿಸ್ತಾನೆ ಮಗ. ಮಗನ ಮನೇಲೇ ಇರ್ತಾರೆ, ಫೋನ್ ಮಾಡಿಸ್ತಾನೆ. ಅಲ್ಲೂ ಅಷ್ಟೇ, ಎಷ್ಟು ಬೇಕೋ ಅಷ್ಟು, ಹಾಂ ಚೆನ್ನಾಗಿದೆಯಾ, ಹಾಂ ಚೆನ್ನಾಗಿದ್ದೀನಿ ಅಷ್ಟೇ, ಇನ್ನೇನು ಜಾಸ್ತಿ ಮಾತಿಲ್ಲ. ಸರಿ, ಹೋಗಿ 4-5 ತಿಂಗಳು ಕಳೆಯುತ್ತೆ. ಈ ಅಮ್ಮನೇ ಮಧ್ಯೆ ಒಂದೊಂದು ಸಲ ಫೋನ್ ಮಾಡಿದಾಗ ಮಗ ಮಗಳ ಮನೆಯಲ್ಲಿ ಇದ್ದಾರೆ ಅಂತ ಹೇಳ್ತಾನೆ. ಈಗ ನಮ್ಮ ಮನೇಲಿ ಇಲ್ಲಮ್ಮ, ಮಗಳ ಮನೇಲಿ ಇದ್ದಾರೆ, ನಿಮ್ಮ ಮಗಳ ಮನೇಲೇ ಇದ್ದಾರೆ ಅಂತ. ಸರಿ, ಅಲ್ಲಿಗೆ ಫೋನ್ ಮಾಡಿದಾಗ ಅಪ್ಪ ಮಲ್ಕೊಂಡಿದ್ದಾರೆ, ನಾನು ಆಫೀಸಲ್ಲಿದ್ದೀನಿ, ಬರೀ ಇದೇ ಉತ್ತರ. ಏನು ಗಂಡನ ಕೈಲಿ ಕೊಡ್ತಾರಲ್ಲ ಫೋನು. ಸರಿ ಶಾರದಮ್ಮ ಆಯಿತು, ಅವ್ರಿಗೆ ನನ್ನ ಮೇಲೆ ಇಷ್ಟ ಇಲ್ವೇನೋ, ಮಾತಾಡೋಕ್ಕೆ ಇಷ್ಟ ಇಲ್ವೇನೋ ಅಂತ ಸುಮ್ಮನಾಗ್ಬಿಡ್ತಾರೆ ಬೇಜಾರಿಂದ. ಒಂದು ರಾತ್ರಿ ಸುಮಾರು ಒಂದು 12, 12:30 ಆಗಿರುತ್ತೆ, ಒಂದು ಕಾಲ್ ಬರುತ್ತೆ ಶಾರದಮ್ಮನಿಗೆ. ಕಾಲ್ ಬಂದಾಗ ಇದೇನು ಫೋನ್ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು, ಯಾವುದು ನಂಬರು, ಮಗನ ನಂಬರಲ್ಲ ಅಂತ ಯಮ್ಮಂಗೆ ಡೌಟು. ಆಮೇಲೆ ನೋಡಿದ್ರೆ ವೀಡಿಯೋ ಕಾಲ್ ಅದು. ಸರಿ, ಯಮ್ಮ ಆನ್ ಮಾಡುತ್ತೆ. ಆನ್ ಮಾಡಿಬಿಟ್ಟು ನೋಡಿದ್ರೆ ಅವ್ರ ಗಂಡ ಮೇಲ್ಗಡೆ ಫ್ಯಾನುಗೆ ಹಗ್ಗ ಹಾಕ್ಕೊಂಡ್ಬಿಟ್ಟು ಈ ಥರ ಹಿಂಗೆ ಹಗ್ಗ ಹಾಕ್ಕೊಂಡು ನಿಂತ್ಕೊಂಡಿದ್ದಾರೆ. ನೋಡು ಶಾರದವ್, ನಾನು ಕೊನೇ ಸಲ ನಿನ್ನ ಜೊತೆ ನನಗೆ ಮಾತಾಡೋಕ್ಕೂ ನನಗೆ ನಾಚಿಕೆ ಆಗ್ತಾಯಿದೆ, ನಾನು ಏನು ಮಾತಾಡೋಕ್ಕೂ ನನಗೆ ತೋಚ್ತಾ ಇಲ್ಲ, ನನ್ನ ಪರಿಸ್ಥಿತಿ ಆಗಿದೆ, ನಾನು ನೋಡು ಇದು ನಿನ್ನ ಲಾಸ್ಟು, ನನ್ನ ಮನಸ್ಸು ಒಪ್ಪಲಿಲ್ಲ, ನಿನ್ನ ನೋಡಬೇಕು ಅನ್ನಿಸ್ತು, ಅದರಿಂದ ಫೋನ್ ಮಾಡಿದೆ. ನಾನು ಇಲ್ಲಿ ಬಂದಾಗ ನಾನೇನು ಯಾಕೆ ಏನಾಯಿತು, ಯಾಕೆ ಹಿಂಗೆ ನೀವು ಯಾಕೆ ಹಗ್ಗ ಹಾಕ್ಕೊಂಡಿದ್ದೀರಾ ಅಂತ ಅವಳಿಗೆ ಗಾಬರಿ ಶಾರದಮ್ಮನಿಗೆ. ಅದಕ್ಕೆ ಇಲ್ಲ, ನಾನು ಏನೂ ಹೇಳೋ ಸ್ಥಿತಿಲಿ ಇಲ್ಲ, ಈಗ ಆ ಫೋನ್ನ ನಾನು ನನ್ನ ಮಗನ ಫೋನ್ನ ಕದ್ದು ನಾನು ತೊಗೊಂಬಂದು ನಿನ್ನ ಹತ್ರ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ, ನಿನ್ನ ಜೊತೆ ಮಾತಾಡಿಬಿಟ್ಟು ನಾನು ನಾನು ಪ್ರಾಣ ಕಳ್ಕೊಂಬಿಡ್ತೀನಿ, ಅದರಿಂದ ನನಗೇ ನಾಚಿಕೆ ಆಗ್ತಾಯಿದೆ ಅಂತ. ಯಾಕೆ, ಏನಾಯಿತು, ಸಮಾಧಾನ ಮಾಡ್ಕೊಳ್ಳಿ, ನಾನಿದ್ದೀನಿ, ನಾನು ನಿಮ್ಮ ಜೊತೆ ಸಪ್ತಪದಿ ತುಳಿದವಳು, ನಾನಿದ್ದೀನಿ ನಿಮ್ಮ ಜೊತೆ, ಸಮಾಧಾನ ಮಾಡ್ಕೊಳ್ಳಿ, ಮೊದಲು ಹಗ್ಗ ಬಿಡಿ, ಮೊದಲು ಹಗ್ಗ ಬಿಡಿ, ಯಾಕೆ ನೀವು ಯಾಕೆ ಒಂಟಿ ಆಗ್ತೀರಾ, ಮೊದಲು ಹಗ್ಗ ಬಿಡಿ ಅಂತ ಅಂದಾಗ ಆವಾಗ ಸ್ವಲ್ಪ ಲೂಸ್ ಮಾಡ್ತಾನೆ ಹಗ್ಗ. ಯಾಕಂದರೆ ಅವಳದು ಮಾತು ಆ ಥರ ಅವನಿಗೆ ಒಂದು ನಿರ್ಧಾರನ ಬದಲಾಯಿಸ್ಕೊಳ್ಳೋಕ್ಕೆ ಒಂದು ಇದು ಬರುತ್ತೆ, ಒಂದು ಸ್ವಲ್ಪ ಆಸೆ ಮೂಡುತ್ತೆ. ಸರಿ, ಏನಾಯಿತು, ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡಿ, ಏನಾಯಿತು ಅಂತ ಸಮಾಧಾನದಿಂದ ಕೇಳ್ತಾಳೆ. ಈ ಥರ ನಾನು ಬಂದು ಒಂದು 15, ಒಂದು ತಿಂಗಳು, 15 ದಿವಸ ಒಂದು ತಿಂಗಳು ನನ್ನ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಮಗಳ ಮನೆಗೆ ಕಳಿಸಿದ್ರು. ಮಗಳೂ ಅಷ್ಟೇ ಒಂದು 15 ದಿವಸ ಚೆನ್ನಾಗಿ ನೋಡಿಕೊಂಡ್ಳು. ಆಮೇಲೆ ನನ್ನ ಪರಿಸ್ಥಿತಿ ಬೇಡ, ನಾನು ಮಾತ್ರೆ ಔಷಧಿ ಕೇಳಿದ್ರು ಒಂದು ವಾರ ಆದಮೇಲೆ ತಂದು ಕೊಡ್ತಾರೆ, ನಾನು ತಟ್ಟೆ ಎತ್ಕೊಂಡು ಹೋಗಿ ನಿಂತ್ಕೋಬೇಕು, ನನ್ನ ತಟ್ಟೆ ನಾನೇ ತೊಳಿಬೇಕು, ನನ್ನ ಕೈಯಲ್ಲಿ ಆಗಲಿಲ್ಲ ಅಂದರೂ, ನನಗೆ ಹುಷಾರಿಲ್ಲ ಅಂದರೂ ನನ್ನ ಯಾರೂ ನೋಡೋರಿಲ್ಲ, ವಿಚಾರಿಸೋರಿಲ್ಲ, ನನ್ನ ಬಾಗ್ಲು ಹಾಕ್ಕೊಂಡು ಬೀಗ ಹಾಕ್ಕೊಂಡು ಅವ್ರ ಪಾಡ್ಗೆ ಅವ್ರ ಆಫೀಸ್ಗೆ ಹೋಗ್ತಾರೆ. ಮೊಮ್ಮಕ್ಕಳನ್ನು ನಾವು ಹತ್ರ ಕಳಿಸಲ್ಲ, ನನ್ನ ಹತ್ರ ಕಳಿಸಲ್ಲ, ಈ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ. ನನ್ನ ಹೊರಗಡೆ ಎಲ್ಲೂ ಬಿಡಲ್ಲ ಅವರು. ನಾನು ಮನೇಲೇ ಒಂಥರ ಜೈಲಿನಲ್ಲಿದ್ದ ಹಾಗೆ ಅನುಭವ ಆಗ್ತಾಯಿದೆ. ಊಟನೂ ಅಷ್ಟೇ, ಏನು ಬೇಕು ಅದನ್ನು ನನಗೆ ಏನು ಬೇಕು ಅಂತಲೂ ನನಗೆ ಕೇಳಲ್ಲ. ಅವ್ರಿಗೆ ಏನು ಇಷ್ಟ ಬರುತ್ತೋ ಒಂದಿಷ್ಟು ಕೊಡ್ತಾರೆ. ಊಟದ ಸಮಯಕ್ಕೆ ನಾನು ತಟ್ಟೆ ಎತ್ಕೊಂಡು ಹೋದರೆ ಕೊಡ್ತಾರೆ ಅಷ್ಟೇ. ನನಗೆ ಇಲ್ಲಿ ಮಾತಾಡ್ಸೋರೇ ಯಾರೂ ಇಲ್ಲ. ಆ ರೀತಿ ನನಗೆ ಜೀವನನೇ ಬೇಜಾರಾಗ್ಬಿಟ್ಟಿದೆ. ನನ್ನ ಕನ್ನಡಕ ಒಡೆದೋಗಿ ಎಷ್ಟೋ ದಿವಸ ಆಯಿತು, ನನಗೆ ಕನ್ನಡಕ ತಂದುಕೊಡೋರು ಇಲ್ಲ. ನನ್ನ ಊಟನೂ ಅಷ್ಟೇ, ನನಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬನೂ ಅವ್ರು ಎಷ್ಟು ಹಾಕ್ತಾರೋ ಮತ್ತೆ ನಾನು ಪುನಃ ಕೇಳಿದ್ರೆ ಅವ್ರು ಏನು ಅಂದ್ಕೊಳ್ತಾರೋ ಅನ್ನೋ ಭಯದಲ್ಲೇ ನಾನು ಕೇಳೋಕ್ಕೆ ಹೋಗಲ್ಲ. ನನ್ನ ಪರಿಸ್ಥಿತಿ ಹೀಗಾಗ್ಬಿಟ್ಟಿದೆ, ನನಗೆ ಹುಷಾರಿಲ್ಲ, ನನಗೆ ಯಾರೂ ತೋರಿಸ್ತಾನೂ ಇಲ್ಲ ಡಾಕ್ಟ್ರಿಗೆ ಅಂತ ತುಂಬ ಬೇಜಾರು ಮಾಡ್ಕೊಳುತ್ತೆ. ಅದಕ್ಕೆ ಆ ಯಮ್ಮ ಹೇಳುತ್ತೆ, ಶಾರದಮ್ಮ ನೀವು ಯಾಕೆ ಹೆದರ್ಕೊಳ್ತೀರಾ, ನೀವು ಯಾಕೆ ಒಂಟಿ ಆಗ್ತೀರಾ, ನಾನಿದ್ದೀನಿ, ಗೊತ್ತಾಯ್ತಾ, ಬನ್ನಿ, ನೀವೇನು ಒಂಟಿ ಅಲ್ಲ ನೀವು, ನಾನಿದ್ದೀನಿ, ನಾನು ನಿಮ್ಮ ಜೊತೆ ಸಪ್ತಪದಿ ತುಳಿದಿದ್ದೀನಿ, ನೀವು ಬನ್ನಿ, ಈಗಲೇ ನಾನು ವ್ಯವಸ್ಥೆ ಮಾಡ್ತೀನಿ ಅದನ್ನು, ನೀವು ಬನ್ನಿ ಅಂದ್ಬಿಟ್ಟು ಅವಳ ಫ್ರೆಂಡು ಒಬ್ಬರು ಇರ್ತಾರೆ ಅಮೇರಿಕಾದಲ್ಲಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿ ಅವ್ರ ಗಂಡನ್ನ ಕರೆಸ್ಕೊಳ್ಳೋದು, ಮಾರನೇ ದಿನವೇ ನೀವು ಎಲ್ಲ ವ್ಯವಸ್ಥೆ ಮಾಡಬೇಕು, ಅವರಿಗೆ ಹುಷಾರಿಲ್ಲ ಅಂತ. ಅವರು ಒಂದು ಅಧಿಕಾರಿಯಾಗಿರ್ತಾರೆ, ಒಳ್ಳೆ ಅಧಿಕಾರದಲ್ಲಿರ್ತಾರೆ, ಅವರು ಒಳ್ಳೆ ಪೋಸ್ಟಲ್ಲಿರ್ತಾರೆ. ಅವರೆಲ್ಲ ಸ್ವಲ್ಪ ಇನ್ಫ್ಲೂಯೆನ್ಸ್ ಮೇಲೆ ಆ ಮನುಷ್ಯನ್ನ ಕರೆಸ್ಕೊಳ್ತಾರೆ, ಅವ್ರ ಗಂಡನ್ನ ಕರೆಸ್ಕೊತಾರೆ. ಅವ್ರ ಗಂಡನ ಹೆಸರು ರಾಜಣ್ಣ ಅಂತ ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಇಡೀ ಅವಳಿಗೆ ಏನು ಕೊಟ್ಟಿರ್ತಾನೆ ಆಸ್ತಿ, ಫಸ್ಟ್ ಅವಳು ಏನು ಮಾಡ್ತಾಳೆ, ಆ ಶಾರದಮ್ಮನಿಗೆ ಏನು ಆಸ್ತಿ ಕೊಟ್ಟಿರ್ತಾನೋ ಆ ಗಂಡ, ಆ ಆಸ್ತಿನ ಅವನ ಹೆಸ್ರಿಗೆ ಬರೀತಾಳೆ. ಅವನ ಹೆಸ್ರಿಗೆ ಬರೆದು, ನೀವು ಏನು ಭಿಕಾರಿ ಅಲ್ಲ, ನಿಮ್ಮದೇ ಆಸ್ತಿ, ಫಸ್ಟು ನಿಮ್ಮ ಆಸ್ತಿ ನಿಮ್ಮ ಹತ್ರ, ಇವಾಗ ನನ್ನ ಹೆಸರಲ್ಲೂ ಇರಬಹುದು, ಆದರೆ ನಿಮ್ಮ ಹೆಸ್ರಲ್ಲಿ ಇಟ್ಕೊಳ್ಳಿ, ನಿಮಗೊಂದು ಕಾನ್ಫಿಡೆಂಟ್ ಬರುತ್ತೆ, ನೀವೇನು ಬಿಕಾರಿ ಅಲ್ಲ. ನೋಡಿ, ಈ ಮನೆಯಲ್ಲೇ ನಾವು ರಾಜ ರಾಣಿಯಾಗಿ ಇರ್ಬೋದು. 1 ಕೋಟಿ ಆಸ್ತಿ ಇದೆಯಲ್ಲ, ಅದನ್ನು ಮಾರೋಣ, ಬ್ಯಾಂಕಲ್ಲಿ ಇಟ್ಕೊಳ್ಳೋಣ, ಆರಾಮಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ನಮ್ಗೆ ತಿನ್ಕೊಂಡು ಇನ್ನು ಮಿಕ್ಕಿದವ್ರಿಗೆ ನಾವು ಸಹಾಯನೂ ಮಾಡಿಕೊಂಡು ನಾವು ಆರಾಮಾಗಿರ್ಬೋದು ಅಂತ ಒಂದು ಧೈರ್ಯ ತುಂಬ್ತಾಳೆ ಅವನಲ್ಲಿ. ಮತ್ತು ಕೊನೆಯಲ್ಲಿ ಆ ಆಸ್ತಿನ ಅವರು ವೃದ್ಧಾಶ್ರಮಕ್ಕೆ, ಅಲ್ಲೇ ಪಕ್ಕದಲ್ಲೇ ಅವ್ರ ಊರಿನಲ್ಲೇ ಇದ್ದ ಒಂದು ವೃದ್ಧಾಶ್ರಮಕ್ಕೆ ಯಾವಾಗಲೂ ಹೋಗಿ ಬಂದು ಮಾಡಿ ಅವ್ರಿಗೆಲ್ಲ ಸಹಾಯ ಮಾಡಿ, ಇವ್ರ ಹತ್ರ ಬೇಕಾದಷ್ಟು ದುಡ್ಡು ಆಯ್ತಲ್ಲ, ಬ್ಯಾಂಕಲ್ಲಿ 1 ಕೋಟಿ ಇಟ್ಟ ಮೇಲೆ ಬೇಕಾದಷ್ಟು ದುಡ್ಡು ಇವ್ರಿಗೆ ಸಾಕಾಗೋಷ್ಟು ದುಡ್ಡು ಬರ್ತಿತ್ತು ಬ್ಯಾಂಕಲ್ಲಿ ಬಡ್ಡಿ ಈ ಥರ. ಅದನ್ನು ತೊಗೊಂಡೋಗ್ಬಿಟ್ಟು ಅಲ್ಲಿ ವೃದ್ಧಾಶ್ರಮದಲ್ಲಿರೋರಿಗೆಲ್ಲ ಒಂದು ಮಧ್ಯ ಮಧ್ಯದಲ್ಲಿ ಒಂದು ಸಿಹಿ ಹಂಚೋದೇ ಆಗಲಿ, ಅವ್ರಿಗೊಂದಿಷ್ಟು ಹೆಲ್ಪ್ ಮಾಡೋದೇ ಆಗಲಿ, ಅವ್ರಿಗೆ ಬಟ್ಟೆ ಬರೆ ತಕ್ಕೊಡೋದೇ ಆಗಲಿ ಎಲ್ಲ ಮಾಡ್ತಾಯಿರ್ತಾರೆ. ಅವ್ರ ಜೊತೆ ಸುಖವಾಗಿ ಸಂತೋಷವಾಗಿ ಇರ್ತಾರೆ. ಕೊನೆಯಲ್ಲಿ ನಮಗೆ ಏನೇ ಆದ್ರೂ ನೀವೇ ಅದನ್ನು ಆ ಕಾರ್ಯನ ನೀವೇ ಮಾಡೋದು ಅಂತಲೂ ಬರೆದು ಆ ಆಸ್ತಿನೂ ವೃದ್ಧಾಶ್ರಮಕ್ಕೆ ಬರೆದು ಕೊಟ್ಬಿಡ್ತಾರೆ. ಸ್ನೇಹಿತರೆ, ಹೇಗಿತ್ತು ನನ್ನ ಕತೆ? ಒಂದು ಕತೆ ಎಲ್ಲೋ ಓದಿದ್ದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಹಂಚ್ಕೊಂಡೆ. ಹೇಗಿತ್ತು ಹೇಳಿ, ಒಂದು ಕಮೆಂಟ್ ಮೂಲಕ ನೀವು ನನಗೆ ಉತ್ತರ ಕೊಡಿ, ಮತ್ತು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹರಿ ಓಂ, ಜೈ ಭಾರತ್ ಮಾತಾ.